ಸ್ವಲ್ಪ ಅವ್ರಿಗೆ ಅವಕಾಶ ಕೊಟ್ಟು ಆಮೇಲೆ ಕೊಡ್ತೀನಿ.
ಅವ್ರದ್ದು
Yes sir,
Chain link fencing ಹಾಕ್ಲಿಕ್ಕೆ ಚೈನ್ ಲಿಂಕ್
ಇಟ್ಕೊಳ್ರಿ ಮೇಲಕ್ಕೆ. ಹಾಂ ಹೇಳಿ,
ಚೈನ್ ಲಿಂಕ್ ಫೆನ್ಸಿಂಗ್ ಹಾಕ್ಲಿಕ್ಕೆ ಪ್ರಪೋಸಲ್ ಪ್ರಸ್ತಾವನೆ ಕಳಿಸಿದ್ವಿ ಸರ್ ಸರ್ಕಾರಕ್ಕೆ.
ಇವಾಗ ಗಲೀಜ್ ಬೀಳ್ತಾ ಇದೆ ಇಲ್ಲ ಅಷ್ಟು ಹೇಳಿ.
ಬೀಳ್ತಾ ಸರ್, ತೆಗ್ಸಿದೀವಿ.
ಬೀಳ್ತಾ ಇದೆ, ಒಪ್ಕೊಂಡ್ರೆ ಸತ್ಯ ಒಪ್ಕೊಂಡ್ರೆ ಸರಿ.
ಹೌದು, ತೆಗ್ಸಿದೀವಿ ಸರ್.
ಅದು ತೆಗ್ಸೋದು ಎಷ್ಟು ದಿವಸ ತೆಗಿಬೇಕು?
ತೆಗ್ಸಿ ತೆಗಿಸ್ತಾ ಇದೀವಿ ಸರ್, ಬೀಳ್ತಿದೆ.
ಇನ್ನು ಆಗ್ತಾ ಇದೆ, ತಗೊಮ್ಮ ಫೋಟೋ ತಗೊಮ್ಮ.
ತ್ರೀಯಿಂದ ಫೆನ್ಸಿಂಗ್ ಹಾಕಿಲ್ವೇನ್ರಿ? ಟ್ವೆಂಟಿ ತ್ರೀಯಿಂದ.
ಇಪ್ಪತ್ತ್ ಮೂರರಿಂದ ಎರಡು ವರ್ಷ ಆಯ್ತಲ್ಲ ರೀ. Who is P D O?
Soumya.
Soumya, ಏನ್ ಮಾಡ್ತಾ ಇದೀಯಾ?
Sir ಸರ್ ಕಸ ತೆಗಿಸ್ತಾ ಇದೀವಿ. ಮತ್ತೆ ನೈಟ್ ಟೈಮಲ್ಲಿ ನಾವು C C T V camera ಹಾಕಿ ಇದು ಮಾಡಿದ್ರು ಟೌನ್ ಲಿಮಿಟ್ ಇದೆ ಸರ್ ಪೂರ್ತಿ. ಯಾವ ಸಮಯದಲ್ಲಿ ತಂದು ಹಾಕ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಹಾ ಮೇಡಮ್, ನೈಟ್ ಗಾರ್ಡ್ ಇಡಬೇಕು, ಇಲ್ಲ ಸಿ ಸಿ ಟಿ ವಿ ಪಿಕ್ ಮಾಡಿ ಹೊರಗಡೆ ಹಾಕ್ಬೇಕು ಅವ್ರಿಗೆ.
ಸಿ ಸಿ ಟಿ ವಿ ಇದೆ ಸರ್, ಇಟ್ಟಿದ್ದೀವಿ. ಅದನ್ನು ಅದನ್ನು ಮಾಡ್ತೀನಿ ಸರ್.
ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು. ಆಮೇಲೆ ಒಂದು ನಿಮಿಷ ತಾಯಿ, ಈ ಗಲೀಜೆಲ್ಲ ಎಲ್ಲಿಂದ ಬರ್ತಾ ಇದೆ ಇದು?
ಸರ್, ಅದು ನೋಡೋದಕ್ಕೆ ಹೋಟೆಲ್ಸು ಆ ಥರದ್ದು ಇದಾಗಿದೆ
ಪಾಲ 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 ಜೋಗಿಹಳ್ಳಿ, ಕೊಡಿಗೆಹಳ್ಳಿ,
ಹಾಂ ಸರ್.
ಹೋಟೆಲ್ಸು ಆ ಥರದ್ದು.
ಅವ್ರ ಮೇಲೆ ಕೇಸ್ ಬುಕ್ ಮಾಡ್ಬೇಕು, ರಿಜಿಸ್ಟರ್ ಮಾಡ್ಬೇಕು, ಕ್ರಿಮಿನಲ್ ಕೇಸು ಕಾಯ್ಬೇಕು.
ಅಂದ್ರೆ ಕಾಯ್ಬೇಕು ನೀವು ಒಂದು.
ಗಾರ್ಡ್ ಇಡ್ತೀನಿ ಸರ್, ಗಾರ್ಡ್ ಇಟ್ಟಿಲ್ಲ.
ಆಮೇಲೆ ನಿಮ್ಮ ಪಂಚಾಯತಿ, ಕೊಡಿಗೆಹಳ್ಳಿ ಪಂಚಾಯತಿ ಅಲ್ಲ, ಅಲ್ಲೆಲ್ಲ ಇಂಗುಗುಂಡಿ ಮಾಡ್ಸಿದ್ಯಾ?
ಹಾಂ ಸರ್. ಇಂಗುಗುಂಡಿ ಇದ್ರಲ್ಲಿ ಇದೆ, ಇದ್ರದ್ದು ಇದೆ ಸರ್. ಪಾಲಂಜೋಗಳಿ ಗ್ರಾಮದಲ್ಲಿ ಆಗಿದೆ ಒಂದು ಊರೊಳಗಡೆ.
ಎಷ್ಟು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ಎಷ್ಟು ಜನಸಂಖ್ಯೆ ಇದೆ?
ಹದಿನಾರು ಸಾವಿರ ಜನಸಂಖ್ಯೆ ಬರುತ್ತೆ
ಎಷ್ಟು ಇಂಗುಗುಂಡಿಗಳಿದೆ?
ಸರ್. ಒಟ್ಟು ನನಗೆ ಸ್ಯಾಂಕ್ಷನ್ ನಾಲ್ಕು ಆಗಿದೆ, ನಾಲ್ಕರಲ್ಲಿ ಎರಡು ಕಂಪ್ಲೀಷನ್ ಆಗಿದೆ ಸರ್.
ಎಲ್ಲ ಮಾಡಬೇಕು. Water water problem, roads, street lights ಎಲ್ಲ ಇದೆಯಾ?
ಹಾಂ, ಎಲ್ಲ ಇದೆ ಸರ್ ಅದೆಲ್ಲ.
ನಾನು ಬರ್ತೀನಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ.
ಸರಿ ಸರ್, ಸರಿ ಸರ್.
ಎಲ್ಲದೂ ಹೂ ಅಂತ ಆಗಲ್ಲ, ಸಿಕ್ಕಾಕೊಂಡ್ಬಿಡ್ತೀವಿ. ಆಮೇಲೆ ರೆಡಿ ಮಾಡ್ಕೊ.
ಇಲ್ಲ, ಇದೆ ಸರ್. ಪಾಲಂಜೋಗಳಿ ಪ್ರತಿ ಇದರಲ್ಲೂ ನೀರು ಕೊಡ್ತಾ ಇದ್ದೀವಿ, ಚರಂಡಿ ಇದೆ
ಸರ್, ಪಂಚಾಯತಿಯವರೇ ಕಸ ಸುರಿದಿರೋದು ಸರ್ ಅಲ್ಲಿ.
ಇವಾಗ ಅವ್ರೇನೋ ಮಾಡ್ತಾ ಇದಾರಂತೆ.
ಬೇರೆಯವರೆಲ್ಲ ಬೇರೆಯವರೆಲ್ಲ ಸುರಿದಿರೋದು, ಪಂಚಾಯತಿ ಅವರೇ ಸುರಿತಾ ಇರೋದು. ಅವ್ರೆ ಅವರೇ ಮಾಡಿ ಅವರೇ ಎತ್ತಿದ್ರೆ ಟ್ಯಾಕ್ಸ್ ಪೇಯರ್ ಮನಿ ವೇಸ್ಟ್ ಆಗ್ತದೆ.
ಸರ್. ಆ ಟೈಮಲ್ಲಿ ನಮ್ಮ ಆಟೋ ಡ್ರೈವರು ಗಮನಕ್ಕೆ ಬರ್ದಿರೋ ಒಂದು ಇದು ಮಾಡಿದ್ದಾರೆ ಸರ್.
ಅಬ್ಜೆಕ್ಷನ್ ಹಾಕಿದ್ದೀರಾ? ಅಬ್ಜೆಕ್ಷನ್ ಹಾಕಿದ್ದೀರಾ?
ಅಬ್ಜೆಕ್ಷನ್ ಹಾಕಿದ್ದೀನಿ ಸರ್. ಈ
ನೀವು ರಿಪ್ಲೈ ಹಾಕಿದ್ದೀರಾ?
ರಿಪ್ಲೈ ಹಾಕಿದೀನಿ ಸರ್. ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರು?
ಏನಾಕಿದೆ?
ಎರಡನೇ ಪಾಯಿಂಟ್, ಕಳೆದ ಎರಡು ವರ್ಷದಿಂದ ಸಿಸಿಟಿವಿ ಕ್ಯಾಮೆರಾ.
ಆಲ್ ರೈಟ್ ಮೇಡಮ್, ಫೈನಲ್ ಸ್ಕ್ರೂಟ್ನಿಗಿದೆ, ನೀವು ಅಷ್ಟೇ ಕ್ಲಿಯರ್ ಮಾಡಿಕೊಟ್ರೆ ಒಳ್ಳೇದಿಲ್ಲ ಅಂದ್ರೆ ರೆಡಿಯಾಗಿ ನೀವಿಬ್ರು, ವೆಜ್ ನಾನ್ ವೆಜ್ ನೀವಿಬ್ರು
ಹಾಂ ಸರ್. ಸರ್, ಅಲ್ಲಿ ಕ್ಲಿಯರೆನ್ಸ್ ಇದೆ ಸರ್. ಕ್ಲಿಯರೆನ್ಸ್ ಇದೆ ಸರ್.
ಎಲ್ಲ ಇವ್ರದ್ದು
ಕ್ಲಿಯರೆನ್ಸ್ ಇದೆ ಸರ್ ಪೂರ್ತಿ.
ಚೈನ್ ಲಿಂಕ್ ಹಾಕಿ ಮಾಡ್ತೀವಿ ಅಂತ ಹೇಳ್ತಾರೆ.
ಮಾಡ್ತೀವಿ ಅಂತ ಹೇಳಿದ್ದೀರಾ, ಮಾಡಿ ತೋರಿಸ್ಬೇಕು. Call this matter request postponement after one month.
sir, ಇನ್ನೊಂದೇ ಒಂದು point, C C T V ಇದೆ ಅಂತ ಹೇಳಿದ್ರು. ಕಳೆದ ಎರಡು ವರ್ಷದಲ್ಲಿ ಒಂದೇ ಒಂದು ಕಂಪ್ಲೇಂಟ್ ಸಿಸಿಟಿವಿ ಹಾಕದ್ ಸರಿ, ಹಾಕದ್ಮೇಲೆ ಏನೋ ಮಾಡ್ಬೇಕಲ್ಲ.
ಮುನೀಂದ್ರ ತಹಶೀಲ್ದಾರ್ ಮುನೀಂದ್ರ ತಂದೆ ಚಿಕ್ಕ ಮುನಿಯಪ್ಪ.
ಎರಡು ವರ್ಷದಿಂದ ಒಂದು ಕಂಪ್ಲೇಂಟ್ ಇಲ್ವೇ?
ಏ ಸಿ ಸಿ ಟಿ ವಿ ಹಾಕ್ರಿ,
ಹಾಕ್ತೀನಿ ಸರ್. ಅಲ್ಲಿ ಒಂದು
ಸಿಸಿಟಿವಿ ಹಾಕಿದ್ದಾರೆ, ಹಾಕಿದ್ರು.
ಕೆಲಸ ಮಾಡಲ್ಲ ಅದು.
ಹಾ, ಅಲ್ಲ, ನನಗೆ ಕಾಣಿಸ್ಲಿಲ್ಲ. ಅವ್ರಿಗೇನೋ ದಾಖಲೆಯಲ್ಲಿ ಕೊಟ್ಟಿದ್ದಾರೆ ಇದೆ ಅಂತ. ನಾನು ಅಲ್ಲಿ ಖುದ್ದಾಗಿ ಹೋದಾಗ ಅಲ್ಲಿ ಇರ್ಲಿಲ್ಲ.
ಇದೆ ಸರ್,
ಅವ್ರು ಹೋದಾಗ ಸಿ ಸಿ ಟಿ ವಿ ಪತ್ತ ಇಲ್ವಂತೆ.
ಬೋರ್ಡ್ ಇದೆ, ಸಿಸಿಟಿವಿ ಇದೆ ಅಂತ ಬೋರ್ಡ್ ಇದೆ.
ಇದೆ ಸರ್. ಆ ಕಡೆ ಪಕ್ಕದಲ್ಲಿ ಒಂದು
ಬೋರ್ಡ್ ಮಾತ್ರ ಇದೆ, ಸಿ ಸಿ ಟಿ ವಿ ಇಲ್ಲ.
ಇಲ್ಲ.
ಪಕ್ಕದಲ್ಲಿ ಒಂದು ಇದಿದೆ ಸರ್, ಕಂಬಿ ಅದರಲ್ಲಿ ಫಿಕ್ಸ್ ಮಾಡಿ ಆ ಕಡೆಗೆ ಇದು ಮಾಡ್ಕೊಂಡಿದ್ದೀವಿ ಎರಡು.
ಏ ಕಾಣ್ಬೇಕ್ರಿ ಕಳ್ಳರಿಗೆ. ಗನ್ ಇದೆ ಅಂತ ಎದುರ್ಕೋತಾರೆ, ಗನ್ನ ಕಾಣದೆ ಅಂದ್ರೆ ಜನ ಹೆಂಗೆ ಎದುರ್ಕೋತಾರೆ?
ಕಾಣೋ ರೀತಿ ಫಿಕ್ಸ್ ಮಾಡಿ.
ಕಾಣಂಗ ಹಾಕ್ರಿ.
ಸರಿ
ನೀವೆಲ್ಲ ಬಚ್ಚಿಟ್ಟು ಅವ್ರು ಆರಾಮ ಬಂದು ಹೋಗ್ಬಿಡ್ತಾರೆ, ತಂದು ಬಿಸಾಕ್ ಹೋಗ್ತಾರೆ, ಏನೋ ಮಾಡ್ಕೋಬೋದು. ಇಲ್ಲ ಅದಕ್ಕೆ ಪಟ ಕಟ್ತಾರೆ ಮೇಲೆ ಫುಲ್ ಬಟ್ಟೆ ಕಟ್ಟ ಕಾಣದೆ
A D L R Doddaballapura
ಸರಿ.
ಅವ್ರ ಮೇಲೆ ಹಾಕ್ಬೇಕು. ಅವ್ರ ಹತ್ತಕ್ಕ ಅವಕಾಶ ಇರಬಾರ್ದು, ಅವ್ರ ಹತ್ತಿದ್ದೆಲ್ಲ ಕಾಣ್ಬೇಕು ಅವ್ರು.
ಏನಾಯ್ತು? ಪುಡಿ ಮಾಡಿದ್ರಾ? ಆಯ್ತು.
ಹಾಕಿ ಒಂದ್ ತಿಂಗಳು ಟೈಮ್ ಕೊಡ್ತೀನಿ, ಕ್ಲಿಯರ್ ಮಾಡಿಸ್ಕೊಡಿ.
ಕಸ ಕ್ಲಿಯರ್ ಆಗಿದೆ ಸರ್, ಕಸ ಏನು
ಇಲ್ಲ ನೋಡಿ ಒಂದು ಲಾರಿ.
ಗ್ರಾಮ ಪಂಚಾಯತಿಯಿಂದ ಹಾಕೋದು ಸ್ವಲ್ಪ ಕಡಿಮೆ ಮಾಡಕ್ಕೆ ಹೇಳಿ.
ಸರ್. ಅಲ್ಲಿ ಈಗ ಗ್ರಾಮ ಪಂಚಾಯತಿಗೆ ಇಲ್ಲ, ಅವತ್ತು ಒಂದು ದಿನ ಮಿಸ್ಟೇಕ್ ಆಗಿದೆ ಸರ್ ನಾನು ನಮ್ಮ ಕಡೆಯಿಂದ.
ಏನ್ ತಮ್ಮ ಹೆಸರು?
ಸೌಮ್ಯ ಅಂತ ಸರ್.
ಸೌಮ್ಯ. ಹೆಸರು ಚೆನ್ನಾಗಿದೆ ರೀ, ಆ ಕೆರೆ ಸೌಮ್ಯ ಮಾಡ್ರಿ. What is this?
ಮಾಡಿದ್ದೀವಿ sir, ಮಾಡಿದ್ದೀವಿ.
ಒಂದ್ ತಿಂಗಳು ನೋಡೋಣ ಇರಮ್ಮ.
ಆಗ್ಬೋದು ಸರ್.
ಏನದು
ಇದು ಒಂದು ಐದಾರು ಹಳ್ಳಿಗಳಿಂದ ಬರುತ್ತೆ
ಐದಾರು ಹಳ್ಳಿ. ನೀವೆಲ್ಲ ಯಂಗ್ಸ್ಟರ್ಸ್ ಎಷ್ಟು ಜನ ಇದ್ದೀರಿ ನಿಮ್ಮೂರಲ್ಲಿ?
ಸರ್. ನಾವು ಮಾಡ್ತಾ ಇದ್ದೀವಿ ಸರ್ ಕ್ಯಾಂಪ್.
ಏ ಕೇಳಮ್ಮ, ಎಷ್ಟು ಜನ ಇದ್ದೀರಿ?
ತುಂಬಾ ಜನ ಇದ್ದೀರಿ ಸರ್ ಯೂತ್.
ಒಂದ್ ಇಪ್ಪತ್ತು ಜನ ರೆಡಿ ಮಾಡ್ಕೊಂಡ್ರು, ಗಾಡಿ ತಗೊಂಡ್ರು. ಗಾಡಿಗಳಿದೆ ತಾನೆ, ಎಲ್ಲರ ಗಾಡಿ ಕಂಪಲ್ಸರಿ ಇರುತ್ತೆ, ಗಡ್ಡಪಟ್ಟಿ ಗಾಡಿ ಇರುತ್ತೆ ಅಂತ ಅರ್ಥ. ನೀಟಾಗಿ ಊರೂರು ಹೋಗಿ ಅಲ್ಲಿಗೆ ಆ ಮಕ್ಕಳು ಕರ್ಸ್ಕೊಂಬನ್ನಿ ಊರುಗಳಲ್ಲಿ. ಹಿಂಗೆಲ್ಲ ಈ ನೀರು ಕೊಟ್ಟು ನಾವೇ ಸಾಯ್ತು ಕುಡಿದು ಬೋರ್ವೆಲ್ ಪೊಲ್ಯೂಟ್ ಆಗುತ್ತೆ, ತರಕಾರಿ ಪೊಲ್ಯೂಟ್ ಆಗುತ್ತೆ, ಎಲ್ಲ ವಿಷ ಕೊಡ್ತೀವಿ, ಇದು ಹಾಕ್ಬೇಡಿ, ಅವ್ರು ಎಲ್ಲಿ ಜಾಗ ಕೊಟ್ಟು ಅಲ್ಲಿ ತಗೊಂಡು ಹಾಕಿ ಅಂತ ಹೇಳಿ ಸ್ವಲ್ಪ ಕ್ಯಾಂಪೇನ್ ಮಾಡಿ.
ಮಾಡ್ತಾ ಇದ್ದೀವಿ ಸರ್, ಖಂಡಿತ.
ಅವ್ರು ಏನ್ ಬೇಕು ಸಪೋರ್ಟ್ ಮಾಡ್ತಾರೆ. ಅವ್ರು ಕ್ಯಾಂಪೇನ್ ಮಾಡಕ್ಕೆ ಇದೆಲ್ಲ ಮಾಡ್ಕೊಡ್ರಿ, ಪಾಂಪ್ಲೆಟ್ಸ್ ಎಲ್ಲ ಅದ್ ಮಾಡ್ತಾರೆ. ಜೊತೆಯಲ್ಲಿ ಮಾಡಿದ್ರೆ ಎಲ್ಲ ಸಾಲ್ವ್ ಆಗುತ್ತೆ. ನೀವು ಅವ್ರು ಮಾಡ್ತಾರೆ ಬಿಡು ಅಂದ್ರೆ ನಮ್ಮದು ಕೆಲಸ ಅದು, ನಾವು ಮಾಡ್ಬೇಕು, ಅಧಿಕಾರಿಗಳು ಮಾಡ್ಬೇಕು. ಅವಾಗ ಕೆರೆ ಕ್ಲೀನ್ ಆಗುತ್ತೆ. ಅವ್ರು ಕ್ಲೀನ್ ಮಾಡ್ತಾ ಇರ್ತಾರೆ, ನಿಮ್ಮ ತಂದು ಹಾಕ್ತಾ ಇರ್ತಾರೆ. ಏನ್ ಮಾಡ್ಬೇಕು? ಎಷ್ಟು ಜನ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಅವರು ಹೆಣ್ಮಕ್ಳು ಜಾಸ್ತಿ ಮಾತಾಡೋರು ಇಟ್ಕೊಂಡು ಹೊಡಿತಾರೆ ನಿಮ್ಮವರು, ಏಯ್ ಹೋಗೇ ಅಂತಾರೆ, ಸೀತೆಲ್ಲ ಮಾತಾಡ್ಬಿಡ್ತಾರೆ ಅಲ್ವಾ? ಏನ್ ಮಾಡ್ತಾರೆ ಪಾಪ? ನೀವು ಲೋಕಲ್ ಸಪೋರ್ಟ್ ಮಾಡಿ. ಎಸ್ ಸರ್, ಯಾರು ಜೂರಿಸ್ಡಿಕ್ಷನ್ ಪೊಲೀಸ್ ಏರಿಯಾ ನೀವೇ ಇದ್ದೀರಾ ನೋಡಿ. ಸ್ವಲ್ಪ ಅಲ್ಲಿ ನಿಮ್ಮ ಮೈಕ್ ಇಟ್ಕೊಂಡು ಜೀಪಲ್ಲಿ ಒಂದು ಅನೌನ್ಸ್ ಮಾಡಿ, ಎಂಟಲ್ಲಿ ಹಾಕಿದ್ರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಒಳಗಾಗ್ತದೆ ಅಂತ. ಒಂದೆರಡು ಹಾಕಿ ಸ್ಯಾಂಪಲ್ಗೆ, ಒಂದೆರಡು ಒಳಗಡೆ ಹಾಕಿ ಸ್ಯಾಂಪಲ್ ಹಾಕಿ, ಎಲ್ಲ ಸರಿ ಹೋಗ್ತವೆ. ಸಪೋರ್ಟ್ ನೀವು ನೋಡ್ರಿ, ಅವರು ನೀವು ಮೂರು ಜನ ಸೇರ್ಕೊಂಡ್ರೆ ಏನಾದ್ರು ಸಹಾಯ ಮಾಡ್ಬೋದು, ಅದು ಕೆರೆ ಕ್ಲೀನ್ ಆಗುತ್ತೆ. ಗಲೀಜು ನೀರು ಕುಡಿಯೋದ್ರಲ್ಲಿ ನೀವು ತಪ್ಪಿಸ್ಕೋಬೋದು, ಮಕ್ಕಳು ಮುಂದಿನ ಜನಾಂಗ ಭಾರಿ ಕಷ್ಟ ಆಗುತ್ತೆ. ಪ್ಲಾನ್ ಮಾಡಿ ಪೊಲೀಸ್ ಇಂಟಿಮೇಟ್ ಮಾಡಿ ಸರ್ ಹಿಂಗೆ ಆಗ್ತದೆ ಅಂತ.
ಇಮಿಡಿಯೇಟ್ ಆಗಿ
ನೀವೇ ಫೋಟೋ ಹೊಡೆದ್ಬಿಡು. ಇಲ್ಲ ಅಲ್ಲ ಕಣ, ಅವ್ನು ಯಾವ ಬರ್ತಾನೆ ಅವ್ನು ಹಾಕೋದು, ಅವ್ನ ಫೋಟೋ ತಗೊಂಡು ಕೊಡಿ, ಒದ್ದವ್ರು ಹಾಕ್ತಾರ ಅವ್ರು.
ಹಾಕುವಾಗ ಅವ್ರು ಹೇಳಿ.